ಹಾಯ್ ಹಲೋ ವೀಕ್ಷಕರೇ, ಕವರ್ ಸ್ಟೋರಿಗೆ ಸ್ವಾಗತ ಸುಸ್ವಾಗತ. ಕವರ್ ಸ್ಟೋರಿಯ ಪಯಣಕ್ಕೆ ಹೊಸದೊಂದು ಗರಿ. ಇದು ನಿಮ್ಮ ಕವರ್ ಸ್ಟೋರಿಯ 200ನೇ ಎಪಿಸೋಡ್. ಕರ್ನಾಟಕದ ಮಾಧ್ಯಮ ಲೋಕದಲ್ಲಿ ತನ್ನದೇ ಆದ ಛಾಪು ಮೂಡಿಸಿರುವ cover story ಅನೇಕ ಸಾಹಸ ಗಾಥೆಗಳನ್ನ ನಿಮ್ಮ ಮುಂದೆ ತಂದಿವೆ. ಅದೆಷ್ಟೋ ಕಳ್ಳರನ್ನ ವಂಚನೆ ಮಾಡುವವರನ್ನ ರೆಡ್ ಹ್ಯಾಂಡ್ ಆಗಿ ನಿಮ್ಮ ಮುಂದೆ ತಂದಿದೆ. ಗೂಬೆ ಗ್ಯಾಂಗ್, ಬಂಗಾರದ ಬೇಟೆ, ಕೋಟಾ ನೋಟಿನ ಜಾಲ, ಹೀಗೆ ನೂರಾರು ಎಪಿಸೋಡ್ಗಳನ್ನ ಮಾಡಿ ನಿಮ್ಮ ಮನ ಸೆಳೆದಿತ್ತು. ನಮ್ಮ ಕಾರ್ಯಕ್ಕೆ ರಾಷ್ಟ್ರೀಯ ಮಟ್ಟದ ಪ್ರಶಸ್ತಿಗಳು ಸಂದಿದ್ವು. ಅಂತಹ cover story ತನ್ನ ಅಭಿಯಾನವನ್ನ ಮುಂದುವರಿಸ್ತಿದೆ.
ನಿಮ್ಮ ಸಹಕಾರ ಎಂದಿನಂತೆ ಮುಂದುವರಿಯಲಿ ಅಂತ ಹೇಳ್ತಾ ಈ ಬಾರಿ ಮತ್ತೊಂದು ಎಕ್ಸ್ಕ್ಲೂಸಿವ್ ಸ್ಟೋರಿಯೊಂದನ್ನ ತಂದಿದ್ದೇವೆ. ಅಮಾಯಕ ಜನರ ಜೀವನದ ಜೊತೆ ಚೆಲ್ಲಾಟವಾಡ್ತಿದ್ದ ಒಂದು ತಂಡದ ಬಗ್ಗೆ ನಾವಿವತ್ತಿನ ಕವರ್ ಸ್ಟೋರಿಯಲ್ಲಿ ಹೇಳ್ತಾ ಇದ್ದೇವೆ. ಸರ್ಕಾರಿ ಕೆಲಸ ಪ್ರತಿಯೊಬ್ಬ ಯುವಕನ ಕನಸು, ಜೀವನದ ಒಂದು ಮಹತ್ವದ ಘಟ್ಟ. ಅದನ್ನ ಸಾಧಿಸಬೇಕು ಅಂದವರು ಅದೆಷ್ಟೋ ಕಷ್ಟ ಬಂದರೂ ಎದುರಿಸ್ತಾರೆ, ಯಾವ ಮಾರ್ಗ ಬೇಕಾದರೂ ಹಿಡಿತಾರೆ. ಯಾರಾದರೂ ಒಬ್ರು ಸರ್ಕಾರಿ ಕೆಲಸ ಕೊಡಿಸ್ತೀನಿ ಅಂದ್ರೆ ಸಾಕು, ಅವರ ಕೈಕಾಲು ಹಿಡಿಯೋಕ್ಕೂ ರೆಡಿ ಇರ್ತಾರೆ. ಅಷ್ಟರ ಮಟ್ಟಿಗೆ ಸರ್ಕಾರಿ ಕೆಲಸ ಅನ್ನುವುದು ನಮ್ಮ ಯುವಕರಿಗೆ ಆಸೆ. ಅಂತಹ ಹಾದಿ ಹಿಡಿದು ಈಗ ಕಣ್ಣೀರಾಗ್ತಿರುವ ಕುಟುಂಬಗಳಿವೆ. ಆ ಕುಟುಂಬಗಳ ಕಷ್ಟಗಳು ಮತ್ಯಾರಿಗೂ ಬರಬಾರ್ದು ಅಂತ ಈ ಬಾರಿಯ ಎಪಿಸೋಡ್ ಮಾಡ್ತಾ ಇದ್ದೇವೆ. ನಮ್ಮ ಎಪಿಸೋಡ್ ಆರಂಭವಾಗೋದು ಈ ದಂಪತಿಗಳಿಂದ. ಇವರು ತಿಪಟೂರು ತಾಲೂಕಿನ ಅರಳಕುಪ್ಪೆ ಗ್ರಾಮದವರು. ಇವರಿಗೆ ಆಗಿರುವ ನೋವು ಮತ್ಯಾರಿಗೂ ಆಗ್ಬಾರ್ದು. ನಮ್ಮನ್ನ ಕಂಡ ತಕ್ಷಣ ಅವರ ಕಣ್ಣುಗಳಿಂದ ಕಣ್ಣೀರು ಬಂದವು. ಈ ದಂಪತಿಗೆ ಇಬ್ಬರು ಮಕ್ಕಳಿದ್ದಾರೆ. ಮಗಳಿಗೆ ಮದುವೆ ಆಗಿದೆ, ಚಿಂತೆ ಇಲ್ಲ. ಮಗ ಸೆಕೆಂಡ್ ಇಯರ್ ಡಿಗ್ರಿ ಓದ್ತಿದ್ದ. ಮಗನ ಹೆಸರು ಆನಂದ್. ಡಿಗ್ರಿ ಓದುತ್ತಿದ್ದ ಮಗನಿಗೆ ಆಟವಾಡುವಾಗ ಪಕ್ಕದೂರಿನ ಒಬ್ಬ ಹುಡುಗ ಪರಿಚಯವಾಗ್ತಾನೆ.
ಸ್ವಾಮಿ, ನಮ್ಮ ಹುಡುಗನ ಕಡೆಯಿಂದ ಅವನ ಮಗ ಫ್ರೆಂಡು, ಹಂಗಾಗಿ ಆಟ ಪಾಠ ಆಡೋ ಹೋಗುವಾಗ ಜೊತೆ ಆಗ್ಬಿಟ್ರು. ನಮ್ಮ ಅಪ್ಪಾಜಿ ನಮ್ಮಮ್ಮ ಇದರಲ್ಲಿ ರೈಲ್ವೆ ಇದರಲ್ಲಿ ಕೆಲಸದಾಗಿದ್ದಾರೆ, ನಿಮಗೂ ಅಪಾಯಿಂಟ್ ಮಾಡಿಸ್ಕೊಡ್ತಾರೆ ಕೊಡಿ ಅಂತೇಳಿ ಕೇಳವನೆ. ಅವನು ನಮ್ಮ ಮಗ ಬಂದು ನನ್ನ ಹತ್ರ ಕೇಳ್ದ, ಏನು ಸ್ವಾಮಿ ಏನಣ್ಣಪ್ಪ ಅಪ್ಪ ಹಿಂಗೆ ಅಂತಾರೆ, ಏನು ಮಾಡೋದು? ನಾವು ಏನು ಮಾಡೋದು ಅಂದರೆ ಈಗ ಆಯ್ತಪ್ಪ ಹಾಕು ಏನು ಅಂತಂದೆ. ಹಂಗಲ್ಲಂತಪ್ಪ, ಏನೋ ದುಡ್ಡು ಎಲ್ಲ ಕೊಡ್ಬೇಕಂತೆ ಅಮೌಂಟ್ಗಳು, ಹಂಗಾದ್ರೆ ಕೊಡ್ತಾರಂತೆ ಹಾಗೆ ಹೀಗೆ ಅಂತ ಹೇಳ್ದ. ಆಯಿತು, ಈಗೇನು ಇದ್ದಿದ್ದೊಬ್ಬ ಮಗ ಅಲ್ವಾ, ಚೆನ್ನಾಗಿ ಓದ್ತಾ ಇದ್ದ, ರ್ಯಾಂಕ್ ಇದ್ದ, ಏನೋ ನಾವು ಕೂಲಿನಲ್ಲಿ ಮಾಡ್ಕೊಂಡು ಇದ್ದದ್ದು ಇದೇ ಬಂಗದಲ್ಲಿ ಸತ್ವಲ್ಲ ಅಂಥೇಳಿ ಮಗಂಗೂ ಇರೋನೊಬ್ಬನಿಗೆ ಒಂದು ಒಳ್ಳೇದಾಗಲಿ ಅಂತ ನಾನು ಮಾಡಿದೆ. ಏನೋ ಮಾಡೋಕ್ಕೆ ಆಯ್ತಪ್ಪ ಅಂದೆ.
ಮಗನಿಗೆ ಏನೋ ಒಳ್ಳೇದಾದ್ರೆ ಸಾಕು ಅಂತ ಒಬ್ಬ ವ್ಯಕ್ತಿಯನ್ನ ಭೇಟಿ ಮಾಡ್ತಾರೆ. ಆ ವ್ಯಕ್ತಿಯೇ ಇವನು ನೋಡಿ.
ಇವನ ಹೆಸರು ರಮೇಶ ಅಂತ. ಇವನು ಎಂತಹ ಆಸಾಮಿ ಅಂತ ನಿಮ್ಗೆ ಮುಂದೆ ಹೇಳ್ತಾ ಹೋಗ್ತೀವಿ. ಸದ್ಯಕ್ಕೆ ಈ ದಂಪತಿಯ ಕಥೆ ಕೇಳಿ. ಮಗನಿಗೆ ಏನೋ ಒಳ್ಳೇದಾಗುತ್ತೆ ಅಂತ ಈ ರಮೇಶನನ್ನ ಭೇಟಿ ಮಾಡ್ತಾರೆ. ಭೇಟಿ ಮಾಡಿದಾಗ ರೈಲ್ವೆ ಇಲಾಖೆಯಲ್ಲಿ ಸರ್ಕಾರಿ ಕೆಲಸ ಅಂತ ಮಾತಾಡಿ 8 ಲಕ್ಷ ರೂಪಾಯಿಗೆ ಕೆಲಸ ಕೊಡಿಸ್ತೀನಿ ಅಂತ ಇವರ ನಡುವೆ ಮಾತುಕತೆ ಆಗುತ್ತೆ.
ಅದೇ ಈ ಕೆಲಸದ್ದು ನಾವು ಕೊಡಿಸ್ತೀವಿ, ನಮಗೆ ಡೈರೆಕ್ಟಾಗಿ ಮಾಡಿಸ್ತೀವಿ ಅಣ್ಣ, ನಮಗೆಲ್ಲ ಲಿಂಕ್ ಐತೆ, ಹಾಗೆ ಹೀಗೆ ನಮಗೆ ಮೈಸೂರು ಇದರಲ್ಲೆಲ್ಲ ಬೇರೆ ಎಲ್ಲ ಚೆನ್ನಾಗಿದ್ದಾರೆ DRM ಅಂಥವ್ರು ಇಂಥವ್ರು ಅಂತ ಏನೇನೋ ಹೇಳ್ದೆ. ಆಯ್ತಪ್ಪ ಅದೇನೋ ಮಾಡು, ಏನೋ ನೀನೇ ಬಿಟ್ಟಿದ್ದು ಇದು ಮಾಡೋಕ್ಕೆ, ಆಮೇಲೆ ನಮಗೆ ಇದು ಮಾಡಬೇಡಪ್ಪ ಅಂತಂದೆ. ಏನೋ ಕೊಡೋಣ ಆಯಿತು ಅಂತ ಒಂದು 2-3 ಟೈಮ್ ಕೊಡೋಣ ಅಂತ ಒಪ್ಕೊಂಡು, ಆಮೇಲೆ ನಮಗೆ ದುಡ್ಡುಗಳು ಒಂದು ಸ್ವಲ್ಪ ತೊಂದರೆ ಆಯಿತು ಅಡ್ಜಸ್ಟ್ ಆಗೋದು. ಎಲ್ಲೆಲ್ಲ ಅದು 8 ಲಕ್ಷ ಕೊಡಲೇಬೇಕಾಗಲ್ಲ, ಅದು ಕಡಿಮೆ ಆಗೋದಿಲ್ಲ ಅಂತಂದ. ಆಯ್ತು ಏನೋ ಮಾಡೋದು ಬಿಡಪ್ಪ, ಕೊಡೋಣ, ಏನೋ ಅಡ್ಜಸ್ಟ್ ಮಾಡಿ ಕೊಡ್ತೀವಿ ಒಂದು 2-3 ಟೈಮು ಅಂತ ಹೇಳ್ದೆ. ಆಯಿತು ಅಂತ ಆಮೇಲೆ ಹಂಗೆ 2 ಲಕ್ಷ ಒಂದು ಸಲ, ಇನ್ನೊಂದು ಮತ್ತೆ ಒಂದು ಸರಿ ಒಂದು 2.5 ಲಕ್ಷ ಹಿಂಗೆ ಅಡ್ಜಸ್ಟ್ ಮಾಡಿ 3 ಟೈಮು ಕೊಟ್ವಿ.
ಆತ ಹೇಳಿದ ಅಷ್ಟು ದುಡ್ಡನ್ನ ಅವರಿವರ ಹತ್ರ ಸಾಲ ಮಾಡಿ ಹಂತ ಹಂತವಾಗಿ ತಂದು ಕೊಡ್ತಾರೆ. ಇವತ್ತು ಕೆಲಸ ಆಗುತ್ತೆ, ನಾಳೆ ಆಗುತ್ತೆ ಅಂತೆಲ್ಲ ದುಡ್ಡು ಕೊಟ್ಟಿದ್ದಾರೆ. ದುಡ್ಡು ಕೊಟ್ಟಿದ್ದಕ್ಕೆ ಒಂದು ಆಫರ್ ಲೆಟರ್ ಅನ್ನ ಕೊಟ್ಟಿದ್ದಾನೆ ಆತ.
ಕೊಟ್ಟು ಅದೆಲ್ಲ ಇದಾಯಿತು. ಅದೇನೋ ಜಾಯಿನ್ ಲೆಟ್ರು ಅಂತೇಳಿ ಒಂದು ಸರಿ ಫೈಲ್ ತಗೊಂಬಂದ. ಫೈಲ್ ತಗೊಂಬಂದು ಮೆಡಿಕಲ್ ಅಂತ ಏನಂತ ಏನೋ ಸೈನ್ ಹಾಕ್ಸ್ಕೊಂಡು ಎಲ್ಲ ಹೋದ. ಫೋಟೋ ಇದೆಲ್ಲ ಇಸ್ಕೊಂಡ. ಆಮೇಲೆ ಆಧಾರ್ ಕಾರ್ಡ್ ಅಂತೆ, ಪಾನ್ ಕಾರ್ಡ್ ಅಂತೆ, ಎಲ್ಲ ಪ್ರತಿಯೊಂದು ಏನೇನು ಕೇಳ್ತಾರೋ ಎಲ್ಲ ಕೇಳಿಸ್ಕೊಂಡು ಹಾಕ್ಸ್ಕೊಂಡು ಹೋಗ್ಬಿಟ್ಟ. ಆಮೇಲೆ ಮತ್ತೆ ಬಂದನು ಇದು ತಿರ್ಗಾ ಆಯ್ತಣ್ಣ ಅಂತೇಳಿ ಒಂದು ಟೈಮು ದುಡ್ಡು ಇಸ್ಕೊಂಡ. ಅದೆಲ್ಲ ಆದಮೇಲೆ ಮತ್ತೆ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ದುಡ್ಡಿಗೆ ಡಿಮ್ಯಾಂಡ್ ಮಾಡ್ದೆ. ಆಯಿತು ಅಂತ ಏನೇನೋ ಮಾಡಿ ನಾನು ಅಲ್ಲಿ ಇಲ್ಲಿ ಸಾಲ ಮಾಡಿ ಕೊಟ್ಟೆ. ಕೊಟ್ಟಾದಮೇಲೆ ಆಯಿತು ಜಾಯಿನ್ ಲೆಟ್ರು ತಗೊಂಬಂದು ಕೊಡ್ತೀನಿ, ಜಾಯಿನ್ ಮಾಡಿಸ್ಬಿಡ್ತೀವಿ, ಹಾಗೆ ಹೀಗೆ ಡೇಟ್ ಕೊಡ್ತೀವಿ ಕಣಣ್ಣ ಅಂತ. ಸರಿ ಆಯ್ತು ಮಾಡ್ಸಪ್ಪ ಅಂದ. ಒಂದು 2 ತಿಂಗಳಲ್ಲಿ ಜಾಯಿನ್ ಆಗ್ಬಿಡುತ್ತೆ ಅಂತೇಳಿ ಅದೆಂತ ಲೆಟ್ರ್ ಕೊಟ್ಟ ಸ್ವಾಮಿ, ಇಲ್ಲಿ ಕೊಟ್ಟ ನೋಡಿ, ಈ ಲೆಟ್ರುಗಳು ಕೊಟ್ಟೆ ನಮಗೆ.
ಆಫರ್ ಲೆಟರ್ ಕೊಟ್ಟು ರೈಲ್ವೆ ಇಲಾಖೆಯಲ್ಲಿ ಟಿಕೆಟ್ ಕಲೆಕ್ಟರ್ ಕೆಲಸವಾಗಿದ್ದು ಇಂತಹ ದಿನ ಜಾಯ್ನ್ ಆಗ್ಬೇಕು ಅಂತಲೂ ಹೇಳ್ತಾನೆ. ಕೆಲಸ ಸಿಕ್ತು ಅಂತ ಖುಷಿಯಾಗಿ ದೇವರ ಪೂಜೆ ಮಾಡಿ ಆ ದಿನಕ್ಕಾಗಿ ಕಾದು ಕುಳಿತುಕೊಳ್ತಾರೆ. ಆ ದಿನ ಬಂದೇ ಬಿಡ್ತು. ಜಾಯ್ನಿಂಗ್ ಡೇಟ್ ಬಂದಿದ್ರು ಆ ವ್ಯಕ್ತಿಯಿಂದ ಯಾವುದೇ ಪ್ರತಿಕ್ರಿಯೆ ಇಲ್ಲ. ಇವತ್ತಲ್ಲ ನಾಳೆ, ನಾಳೆ ಅಲ್ಲ ಮುಂದಿನ ವಾರ ಅಂತೆಲ್ಲ ಹೇಳ್ಕೊಂಡು ಕಾಲ ಕಳೆದಿದ್ದಾನೆ. ಅಷ್ಟರಲ್ಲೇ ಇವರಿಗೆ ಗೊತ್ತಾಗಿದೆ ನಾವು ಮೋಸ ಹೋಗಿದ್ದೇವೆ ಅಂತ.
ಇವನು ಏನು ಟಾರ್ಚರ್ ಮೇಲೆ ಟಾರ್ಚರ್ ಕೊಡೋವತ್ತಿಗೆ ಹಂಗೋ ಅಪ್ಪ ದುಡ್ಡು ಕಟ್ಬೇಕಂತೆ ಕಟ್ಟಪ್ಪ, ರೈಲ್ವೇಲಲ್ವಾ ನಾನು ಹೋಗ್ತೀನಿ ಅಂದ.
ಹಂಗೂ ಸಾಲ ಸೂಲ ಎಲ್ಲ ಒಡವೆ ಇದ್ದಿದ್ದೆಲ್ಲ ಮಾರಿ ಸಾಲ ಮಾಡಿ ದುಡ್ಡು ಕಟ್ತು. ದುಡ್ಡು ಕಟ್ಟಿ ಆದಮೇಲೆ ಹಿಂಗೆ ನಮ್ಮ ಹುಡ್ಗ ಹಿಂಗೆ ಒಂದು ದಿವಸ ಇದೇನಪ್ಪ 2 ವರ್ಷ ಆದರೂ ಏನು ಏನು ಹೇಳಲಿಲ್ಲ, ಅವತ್ತ ಇವತ್ತ ಅಂತಾನೆ ಡೇಟ್ಗಳು ಕೊಡ್ತಾ ಬರ್ತಾನೆ ಅಂತೇಳಿ ಕೇಳೋಕ್ಕೆ ಅಂತ ನಮ್ಮುಂದೆ ಬಾ ಅಂದ. ಹಿಂಗೆ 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 ಮಾಡ್ದಲ್ಲ, ಕೊಡು ನಮ್ಮ ದುಡ್ಡನ್ನಾರ ಕೊಡು, ಇಲ್ಲ ಕರ್ಕೊಂಡೋಗಿ ಸೇರಿಸು ಅಂತ ಕೇಳೇನಿ. ಕೇಳೋ ಹೊತ್ತಿಗೆ ಅವನೇನು ಮಾಡ್ಯಾನೆ, ನೀನು ಯಾವತ್ತು ಕೊಟ್ಟಿದ್ದೆ ಹಾಗೆ ಹೀಗೆ ಅಂತ 3 ಜನ ಸೇರ್ಕೊಂಡು ಗಲಾಟೆ ಮಾಡ್ಯಾರೆ.
ಮೋಸ ಹೋಗಿರೋದು ಖಚಿತವಾದ್ಮೇಲೆ ಕೊಟ್ಟ ಹಣ ವಾಪಸ್ ಕೇಳೋಕೆ ಹೋಗಿದ್ದಾರೆ.
ಎಲ್ಲ ಇವನು ತಗೊಂಡು ತಗೊಂಡು ಬಂದಾಗೆಲ್ಲ ಬಂದು ಬಂದು ಮನೆಗೆ ತಗೊಂಡೋಗಿ ಕೊಟ್ವಿ, ಕೊಡಿಸ್ಬಿಡ್ತಾನೆ. ಏನೋ ಬಡವ್ರ ಬಗ್ಗರಿಗೆ ಒಂದು 10 ಜನಕ್ಕೆ ಅನುಕೂಲ ಆಗುತ್ತಲ್ವ ಅಂತೇಳಿ ನಾವು ಏನೋ ಮಾಡ್ದು. ಭಾರಿ ನಂಬಿಸ್ಬಿಟ್ಟ ಸ್ವಾಮಿ. ನಂಬಿಸ್ಬಿಟ್ಟು ನಮಗೆ ಹಿಂಗೆ ಮಾಡಿ ಮೋಸ ಮಾಡಿಬಿಟ್ಟು ನಮಗೆ ಪೂರ್ತಿ ನನ್ನ ಜೀವಮಾನನೇ ಹಾಳು ಮಾಡಿಬಿಟ್ಟ. ನನ್ನ ಮಗನ್ನೂ ತೆಗೆದ್ಬಿಟ್ಟ, ಮನೆಯೇ ಹಾಳು ಮಾಡಿಬಿಟ್ಟ ಸ್ವಾಮಿ.
ಜಗಳವಾಡಿದ್ದಾರೆ, ಗುದ್ದಾಡಿದ್ದಾರೆ, ಯಾವುದೇ ಪ್ರಯೋಜನವಿಲ್ಲ. ಇವರ ಕಡೆಯಿಂದ ಅಷ್ಟರಲ್ಲಾಗ್ಲೇ ಮತ್ತೊಂದು ಅವಾಂತರ ಕೂಡ ನಡೆದು ಹೋಗುತ್ತೆ. ಅದೇನಂದ್ರೆ, ಮಗನಿಗೆ ಸರ್ಕಾರಿ ಕೆಲಸ ಬರುತ್ತೆ ಅಂತ ಊರೆಲ್ಲ ಹೇಳ್ಕೊಂಡು ಬಂದಿದ್ರು. ಇವರ ಮಾತಿನ ಮೇರೆಗೆ ಇದೇ ವ್ಯಕ್ತಿಗೆ ಸುತ್ತಮುತ್ತಲಿನ ಊರಿನ 7-8 ಮಂದಿ ಸರ್ಕಾರಿ ಕೆಲಸದ ಆಸೆಯಿಂದ ಈ ದಂಪತಿ ಸೂಚಿಸಿದ ಅದೇ ವ್ಯಕ್ತಿಗೆ 8-8 ಲಕ್ಷ ರೂಪಾಯಿ ಹಣ ಕೊಟ್ಟಿದ್ದಾರೆ. ಅವರ ಮಕ್ಕಳಿಗೂ ಈ ವ್ಯಕ್ತಿ ಆಫರ್ ಲೆಟರ್ ಕೊಟ್ಟು ಕಾಲ ದೂಡಿದ್ದಾನೆ.
ಇವನು ಕೊಡಿಸಿದ್ದಲ್ದಲೆ ನಾವು ಬೇರೆ ಎಲ್ಲ ಒಂದು 8-10 ಕೊಟ್ಟುಬಿಟ್ಟಿದ್ದು, ಬೇರೆ ಅವ್ರಿವ್ರ ಪರಿಚಯ ಇದ್ದವ್ರನ್ನೆಲ್ಲ ಕೊಡಿಸಿದ್ವಾ. ಹಂಗಾಗಿ ಅವನು ಇದು ಎಲ್ಲ ಅವನು ನಾನು ಬೇರೆ ಜಾಯಿನ್ ಮಾಡಿಸ್ಕೊಡ್ತೀನಿ ಹಾಗೆ ಹೀಗೆ ಅಂತ ಹೇಳಿ ಎಲ್ಲ ಹೇಳಿದ್ದೆ ಸ್ವಾಮಿ. ನಮಗೆ ಟೈಮ್ ಕೊಟ್ಟಿದ್ದೆ, ಕೊಟ್ಟಿದ್ದೆ, ಅವ್ನು ಏನು ಮಾಡ್ರು ನಮಗೆ ನ್ಯಾಯನ ಕೊಡಲಿಲ್ಲ. ನಮಗೆ ಕಾದು ಕಾದು ಸಾಕಾಯ್ತು. ಆಮೇಲೆ ಅವ್ರ ಮನೆ ಹತ್ರ ತಿರ್ಗಕ್ಕೆ ಹೋದ್ರೆ ಇದು ಎಲ್ಲ 3-4 ಸಲ ಎಲ್ಲ ಕಡೆಗೂ ತಿರುಗ್ಬಿಟ್ಟು ಎಲ್ಲಿ ಹುಡುಕಿನೂ ಸಿಕ್ಕಲ್ಲ, ಫೋನ್ ಸ್ವಿಚ್ ಆಫು. ಆಮೇಲೆ ಒಂದು ಸಲ ಫೋನ್ ಎತ್ತೀನಿ, ಇನ್ನು 15 ದಿವಸ ಫೋನ್ ಎತ್ತಲ್ಲ. ಬೆಂಗಳೂರಲ್ಲಿದ್ದೀನಿ, ಮೈಸೂರಲ್ಲಿದ್ದೀನಿ ಹಿಂಗೆ ಹೇಳ್ತಾನೆ. ಹಿಂಗೆ ಸಾಕಾಗಿ ಸುಸ್ತಾಗ್ಬಿಟ್ಟು ಕೊನೆಗೆ ಇಲ್ಲಿ ತಿರ್ಗಾ ಮತ್ತೆ ನಾನು ಎಲ್ಲ ನೆಲಮಂಗ್ಲಕ್ಕೆ ಬರೋಣ, ಅಲ್ಲಿ ಅಮೌಂಟೆಲ್ಲ ಕೊಡಿಸ್ಬಿಡ್ತೀನಿ ಹಾಗೆ ಹೀಗೆ ಅಂದ. ಬಂದು ಎಲ್ಲ ಕಡೆ ತಿರುಗಿದೆ ಸ್ವಾಮಿ, ಎಲ್ಲೂ ಅವನು ನನಗೆ ಸಿಗಲೇ ಇಲ್ಲ. ಫೋನ್ ಮಾಡಿದರೆ ಫೋನ್ ಎತ್ತಲ್ಲ.
ಮನೆಯಲ್ಲಿ ಮಗನ ಕೆಲಸಕ್ಕಾಗಿ ಮಾಡಿದ ಸಾಲ, ಸುತ್ತಮುತ್ತಲಿನವರ ಒತ್ತಡ ತಾಳಲಾರದೆ ಮನೆಯಲ್ಲಿ ಪ್ರತಿದಿನ ಜಗಳ ಆರಂಭವಾಗುತ್ತೆ. ಇದನ್ನ ನೋಡಿದ ಮಗ ಈ ವ್ಯಕ್ತಿಯ ಬಳಿ ಹೋಗಿ ಹಣಕ್ಕಾಗಿ ಜಗಳವಾಡ್ತಾನೆ. ಅವತ್ತು ಮನೆಯಿಂದ ಹೋದವನು ಮತ್ತೆ ಕಾಣಿಸಿದ್ದು ರೈಲ್ವೆ ಟ್ರ್ಯಾಕ್ನ ಮಧ್ಯೆ ಹೆಣವಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.